ಹನ್ನೆರಡನೇ ವರ್ಷದ ಶ್ರೀ ಸಾಯಿ ಗುರುಪೂರ್ಣಿಮೆ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಚಳ್ಳಕೆರೆ ತಾಲೂಕಿನ ಪ್ರತಿ ಗ್ರಾಮಗಳನ್ನ ತಲುಪಿ ಬಾಬಾರವರ ಅತ್ಯಂತ ಪ್ರಿಯವಾದ ಭಿಕ್ಷಾಟನೆಯನ್ನ ಮಾಡುವುದರ ಮೂಲಕ ಭಕ್ತಾದಿಗಳು ಭಕ್ತಿಯಿಂದ ನೀಡುವ ದವಸ ಧಾನ್ಯಗಳನ್ನ ಹಾಗೂ ದೇಣಿಗೆಯನ್ನ ಸಂಗ್ರಹಿಸಿ ಬರುವ ಶ್ರೀ ಸಾಯಿ ರಥವನ್ನ ಇಂದು ನಗರದ ಪಾವಗಡ ರಸ್ತೆಯ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಶ್ರೀ ವಾಲ್ಮೀಕಿ ಹರ್ಷಾನಂದ ಮಹಾಸ್ವಾಮಿಗಳು ದಾಸನಾಯಕನಹಟ್ಟಿ ಇವರ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ಆಡಳಿತ ಮಂಡಳಿಯ ಬಿಸಿ ವೆಂಕಟೇಶ್ ಮೂರ್ತಿ, ಬಿಸಿ ಸತೀಶ್ ಕುಮಾರ್, ಜಗದೀಶ್, ಕಾರ್ತಿಕ್ ಎಸ್ ಮೂರ್ತಿ, ಹೇಮಾರೆಡ್ಡಿ, ರಾಘವೇಂದ್ರ, ರೇಣುಕಾಸ್ವಾಮಿ, ವಿಕಾಸ್, ಸಂಜಯ್ ಹಾಗೂ ಸಾಯಿ ರಥ ಚಾಲಕರಾದ ಸತೀಶ್, ನಾಗರಾಜ್ ಹಾಗೂ ಸಾಯಿ ಸದ್ಭಕ್ತರು ಹಾಜರಿದ್ದರು.